ದಡಾರಕ್ಕಿರ್ಬೋದು ಟೈಫಾಯ್ಡ್ ಇರ್ಬೋದು ಹೆಪಟೈಟಿಸ್ ಬಿ ಅಂದ್ರೆ ಕಳ್ಳಿನ ರೋಗಕ್ಕಿರ್ಬೋದು ಎಲ್ಲಾ ವ್ಯಾಕ್ಸಿನ್ಗಳು ಬೇರೆ ದೇಶದಿಂದ ಬರ್ತಾವೆ ನಮ್ಮ ದೇಶದಾಗ ಒಂದು ವ್ಯಾಕ್ಸಿನ್ ತಯಾರಾಗುವುದಿಲ್ಲ ಲಸಿಕೆ ನಾ ಹೆಂಗ ಮಾಡೋದು ಅಂತ ಕೇಳಿದೆ ಪ್ರಧಾನಮಂತ್ರಿ ಹೇಳಿದ್ರು ನಮ್ಮಲ್ಲಿ ತಯಾರು ಮಾಡ್ಲಿಕ್ಕೆ ಬರುವುದಿಲ್ಲ ಅಂತಿಲ್ಲ ತಯಾರು ಮಾಡಲಿಕ್ಕೆ ಕಾಂಗ್ರೆಸ್ನವ್ರು ಕೊಟ್ಟಿಲ್ಲ ನಾನು ಈಗಾಗಲೇ ನಮ್ಮ ವಿಜ್ಞಾನಿಗಳಿಗೆ ದುಡ್ಡು ಕೊಟ್ಟಿದ್ದೀನಿ ಮತ್ತು ಬರುವ ಕೆಲವೇ ತಿಂಗಳಲ್ಲಿ ನಾನು ಲಸಿಕೆಯನ್ನು ತಯಾರು ಮಾಡಿ ಎಲ್ಲರಿಗೂ ಫ್ರೀಯಾಗಿ ಲಸಿಕೆಯನ್ನು ಕೊಡ್ತೇನೆ ಅಂತ ಹೇಳಿದರು ಇನ್ನೊಂದು ಮಾತು ಹೇಳಿದ್ರೆ ಯಾವ ದಿವಸ ಅಮೆರಿಕಾದಂತ ದೊಡ್ಡ ದೇಶದೊಳಗ ಶ್ರೀಮಂತ ದೇಶದೊಳಗ ಲಸಿಕೆಯನ್ನು ಕೊಡ್ತಾರ ಅದೇ ದಿವಸ ಭಾರತದೊಳಗೂ ಕೊಡ್ತೇನೆ ಎನ್ನುವಂತಹ ಮಾತನ್ನು ಹೇಳಿದರು ಯಾವ ದಿವಸ ಅಮೇರಿಕಾದ ಕೊಟ್ಟು ನಾವು ಕೊಟ್ಟು ಕಾಂಗ್ರೆಸ್ ಸಂಕಟ ಶುರುವಾಗ್ತದೆ ಏನ್ ಹೇಳಿದ್ರು ಈ ಲಸಿಕೆ ಇಲ್ಲ ಹೊರದೇಶ ತರಸ್ರೆ ಯಾಕೆ ಹೊರ ದೇಶಕ್ಕೆ ತರಿಸಬೇಕು ರಾಜ್ಯ ಸರ್ಕಾರಗಳು ಅವರು ಇದ್ದು ಕೆಲವು ಕಮಿಷನ್ ಹೊಡಿಬೇಕು ದಂಧ ಮಾಡುದು ಜನ ಸತ್ತಾಗೂ ಮಾಡುದು ಜನರ ಹೆಣದ ಮೇಲೆ ಹಣ ಕಳಚುವಂತ ಒಂದು ಪಾರ್ಟಿ ಇದ್ರ ಆ ಪಾರ್ಟಿ ಹೆಸರು ಯಾವ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ನಾವು ಹೇಳಿದ್ರು ತರಿಸ ಹೊರಗಿಂದ ನಮ್ಮ ದೇಶದ ವ್ಯಾಕ್ಸಿನ್ ಚಲೋ ಅವ್ರೇನ್ ಹೇಳಿದ್ರೆ ಇದು ಮೋದಿ ವ್ಯಾಕ್ಸಿನ್ ಅಂತ ಮತ್ತೇನಂದ್ರ ಬಿಜೆಪಿ ವ್ಯಾಕ್ಸಿನ್ ಅಷ್ಟು ಜನ ಏನಂದ್ರ ಇದನ್ನ ಇದನ್ ತಗೊಂಡ್ರ ಮಕ್ಕಳಾಗುದಿಲ್ಲ ಅಂದ್ರ ಅಂದಿದ್ರಲ್ಲ ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ ಯಾರೇ ಬಂದ್ರೆ ಸ್ವಲ್ಪ ಹುಡುಗರು ಇರ್ತಾರಲ್ಲ ಅವ್ರಿಗೆ ಕೇಳ್ರೆ ಇತ್ತೀಚೆಗೆ ನಾಲ್ಕು ವರ್ಷ ದಿ ಲಕ್ಕನದವ್ರಿಗೆ ಮಕ್ಕಳಾಗ್ಯಾವ ಇಲ್ಲ ಅಂತ ನಾ ಕೇಳಿ ನಮ್ಮಲ್ಲಿ ಎಂ ಪಿ ಯಂಗ್ ಇದ್ದಾನೆ ಮನೆ ಇಪ್ಪತ್ತ್ ಮೂರನೇ ಇಸ್ಯಾಗ ಪೇಳ್ಳ ನನಗೊಂದು ಸ್ವೀಟ್ ಕೊಟ್ಟ ಯಾಕೋ ಸ್ವೀಟ್ ಅಂದ ನಾನು ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಇದಿಂದ ಎಲ್ಲರಿಗೂ ಮಾತಾಡಬೇಕಾಗ್ತದ ನಾನು ಸಿ ಸಿ ಪಾಟೀಲ್ಗೆ ಶಂಕರ್ ಪಾಟೀಲ್ಗೆ ಎಲ್ಲ ಗೊತ್ತದ ಎಲ್ಲಾರ ಜೋಡಿ ಮಾತಾಡ್ಬೇಕು ನಾನು ರಾಹುಲ್ ಬಾಬಾ ಅನ್ನ ಜೋಡಿ ಬಂದ್ಬಿಟ್ಟು ಎಲ್ಲರ ಜೋಡಿ ಮಾತಾಡ್ತೇನೆ ಯಾಕಂದ್ರೆ ರಾಹುಲ್ ಬಾಬಾ ಮಾತಾಡಿತಾನೆ ತಿಳಿದೇನೆ ಇಲ್ಲ ಮಾತಾಡಿದಾಗ ಸ್ವೀಟ್ ಕೊಟ್ಟು ಯಾಕೆ ಕೊಟ್ಟು ಅಂದೆ ನನ್ನ ಗಂಡ ಮಗ ಅದ ಅಂದ వ్యాక్సిన్ తో అంతబరీ తగ్గి బారు దేశ ఈ రీతి ద్రోహవన్న కాంగ్రెస్ పార్టీ మెండు న్యూస్ నెట్వర్క్ సత్యద కన్నడి